gudibande ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶಾಸಕ snsubbareddy ಅವರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ kdp ಸಭೆ ಏರ್ಪಡಿಸಲಾಗಿತ್ತು. ತಾಲೂಕಿನ ವಿವಿಧ ಇಲಾಖೆಗಳ ಕುಂದು ಕೊರತೆಗಳ ಬಗ್ಗೆ ಈ ಸಮಯದಲ್ಲಿ ಶಾಸಕರು ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ನೂತನವಾಗಿ ಆಯ್ಕೆಯಾದ kdp ಸದಸ್ಯರು ಈ ಸಮಯದಲ್ಲಿ ಹಾಜರಿದ್ದರು. ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳ ಅಸಮರ್ಪಕ ದಾಖಲೆ ಹಾಗೂ ವಿಳಂಬದ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದ ಶಾಸಕರು ಜಿಲ್ಲಾ ಪಂಚಾಯಿತಿ ಸಹಾಯಕ ಅಧೀಕ್ಷಕ ಇಂಜಿನಿಯರ್ ಜಗದೀಶ್ಗೆ ಎಚ್ಚರಿಕೆ ನೀಡಿದರು.
ನಾನು ಅಷ್ಟೇ, ನೀನಿದ್ರೆ AWನೇ, ಇನ್ನೊಬ್ರಿದ್ರು AWನೇ ನನಗೆ. ಹಾಂ, ಅಲ್ಲಪ್ಪ, ಎಸ್ಟಿಮೇಟ್ ಮಾಡೋ ಸೈಟ್ ನೋಡಿ ಎಸ್ಟಿಮೇಟ್ ಮಾಡ್ತೀರಾ, ಆಫೀಸಲ್ಲಿ ಕುತ್ಕೊಂಡು ಎಸ್ಟಿಮೇಟ್ ಮಾಡ್ತೀರಾ?
ಸರ್, ನೀವು ಆಕ್ಚುಲಿ ಮೊನ್ನೆ ಒಂದು CM ಜನಸ್ಪಂದನದಲ್ಲಿ ಒಂದು ಅರ್ಜಿ ಕೊಟ್ಟಿದ್ದಾರೆ, ಅದ್ರ ಮೇಲೆ
ಟೈಮ್ ಬೌಂಡ್ ಎಷ್ಟಿತ್ತು?
6 ತಿಂಗಳು.
6 ತಿಂಗಳು. 6 ತಿಂಗಳಾದ್ರೂ ನೀವು ನೋಟಿಸ್ ಕೊಡ್ಬೋದು. ಇನ್ನು 6 ತಿಂಗಳ ತನಕ ನೋಟಿಸ್ ಕೊಡು, ಪರವಾಗಿಲ್ಲ. 5 ವರ್ಷದ ತನಕ ಏನ್ ಮಾಡ್ತಾ ಇದ್ದೆ?
ಸರ್, ನಾನು ಬಂದ್ಮೇಲೆ ಫಾಲೋ ಅಪ್ ಮಾಡಿ ಇದು 3 ನೋಟಿಸ್ ಕೊಟ್ಟಿದ್ದೀವಿ ಸರ್. ಇದು ಮೌಖಿಕವಾಗಿ ಹೇಳ್ತೀವಿ, ಓವರ್ the phone ಹೇಳ್ತೀವಿ, ನೋಟಿಸು ಕೊಟ್ಟಿದ್ದೀವಿ ಸರ್.
ನೀನು ಅಧಿಕಾರಿ, ಮಾಡಿಸ್ಬೇಕಾದ್ರೆ ನಿನ್ನ ಕರ್ತವ್ಯ. ಯಾಕೆ ಮಾಡಿಸ್ಲಿಲ್ಲ ಅಂತ ನಾನು ಕೇಳ್ತಾ ಇರೋದು ಅಷ್ಟೇ.
ಸರ್, ಸೋಮವಾರದಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದ ಸರ್ ಅವರು.
ಎಷ್ಟು ಸೋಮವಾರ ಏನು 5 ವರ್ಷ ಬೇಕೇನು?
3
ಎಷ್ಟು ಅಂಬೇಡ್ಕರ್ ಭವನಕ್ಕೆ ಎಷ್ಟು ಅಮೌಂಟ್ ಬರೋದು?
10 ಲಕ್ಷ.
10 ಲಕ್ಷ. 10 ಲಕ್ಷ ಮಾಡ್ಸಕ್ಕೆ 5 ವರ್ಷ ಬೇಕಾದ್ರೆ ನಿನ್ಗೇನಾದ್ರು ಒಂದು 100 ಕೋಟಿ ತಂದು ಕೊಟ್ರೆ ಒಂದು 50 ವರ್ಷ ಮಾಡ್ತೀಯ ಕೆಲಸ? ಅಲ್ರಿ, ಒಂದು 10 ಲಕ್ಷ ವರ್ಕ್ ನಿನ್ ಕೈಲಿ ಮಾಡ್ಸಕ್ಕಾಗ್ಲಿಲ್ಲ, ನೀನ್ ಎಂತ ಕೆಲಸ ಮಾಡ್ತಾ ಇದೀಯಪ್ಪ ನೀನು? ಉಳ್ಕೋ, ಇಲ್ಲ ಅಂದ್ರೆ ಬೇರೆ ಕರ್ನಾಟಕ ದೊಡ್ಡದಾಗಿದೆ, ಬೇರೆ ಎಲ್ಲಾದ್ರೂ ನೋಡ್ಕೋಪ್ಪ. ಮಾಡೋಕ್ಕಾಗಲ್ಲ ಅಂದ್ರೆ ಹೆಂಗ್ ಮತ್ತೆ ನೀವು? ಆಫೀಸಿಗೆ ಬರ್ಬೇಕು, ಯಾವಾಗ ನೋಡಿದ್ರು ಪಾಪ ನಿನ್ಗೇನೋ ಹೆಲ್ತ್ ಪ್ರಾಬ್ಲಮ್ ಇದೆ, ಯಾವಾಗ ನೋಡಿದ್ರು ಸರ್ ಲೀವ್ ಲೀವ್ ಅಂತಿದ್ರ ತಾವು.
ಇಲ್ಲ ಸರ್, ಯಾವಾಗಲೂ.
ಹ್ಞೂ, ಕೆಲಸ ಆಯ್ತಾ ಇಲ್ವಾ ಅಷ್ಟೇ ನಮ್ಗೆ ಬೇಕಾಗಿರೋದು. ನಿನ್ ಲೆಟರ್ ಕಟ್ಕೊಂಡು ನನ್ಗೇನಾಗ್ಬೇಕು?
ಇದರಲ್ಲಿ ಎಸ್ಟಿಮೇಟ್ ಮಾಡಿದ್ದಾರೆ 10 ಲಕ್ಷಕ್ಕೆ. ಇವಾಗ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ, ಅದಕ್ಕೆ ನಾವು ಮಾಡಕ್
ಏನಾದರೂ ಆಗ್ಬೋದು, ಆಗುತ್ತಾ ಬೇಕು ಸರ್ಕಾರದಲ್ಲಿ ನಾವು ಮಾಡ್ಕೊಳ್ತೀವಿ. ನೀವು ಅದು ಇದು ಮಾಡ್ದಿರ ಅವ್ರ ಕೆಲಸನೂ ಪ್ರಾರಂಭ ಮಾಡಿ ಬಿಟ್ರೆ ನೀವ್ ಹೆಂಗೆ ಅಧಿಕಾರಿಗಳು ಕೆಲಸ ತಗೊಳ್ತೀರ ಅವ್ರ ಹತ್ರ?
ನಮ್ಮ ಇಲಾಖೆಯಿಂದ ಎಲ್ಲ ಕ್ಲಿಯರ್ ಆಗಿ ಕೊಟ್ಟಿದ್ದೀವಿ ಸರ್.
ಒಂದು ಹೋಬ್ಳಿ ಇದ್ದಂಗೆ ಹೆಂಗ್ ತಗೋ, 4 ಹೋಬ್ಳಿಗಳು ಸೇರಿದ್ವಿ. ಇಲ್ಲಿರೋದು 8 ಪಂಚಾಯತಿ, ಅಲ್ಲಿರೋದು 25 ಪಂಚಾಯತಿ. 8 ಪಂಚಾಯತಿ ನೀವು ಕೆಲಸಕ್ಕೆ ಸರಿಯಾಗಿ ತಗೊಳ್ಳಿಲ್ಲ ಅಂದ್ರೆ ಹೆಂಗೆ ನೀವು? ಇಲ್ಲ,
ಈ ಬಾರಿಯ SSLC ಪರೀಕ್ಷೆಯಲ್ಲಿ ಕಳಪೆ ಫಲಿತಾಂಶದ ಬಗ್ಗೆ ಮಾತನಾಡಿದ ಶಾಸಕರು ಹಾಲಿ ಅತಿಥಿ ಶಿಕ್ಷಕರ ಗುಣಮಟ್ಟದ ಬಗ್ಗೆ ಪರೀಕ್ಷಿಸಲು ಸಭೆ ಏರ್ಪಡಿಸಲು ತಿಳಿಸಿದರು. ಹಾಗೂ ತಾಲೂಕಿನ ಸರ್ಕಾರಿ ಶಾಲಾ ಶಿಕ್ಷಕರು ಕೆಲಸದ ವೇಳೆಯಲ್ಲಿ ಶಾಲೆಯಲ್ಲಿರದೆ ಇತರೆ ಕೆಲಸಗಳಲ್ಲಿರುತ್ತಾರೆ. ಈ ಕುರಿತು ಶಿಸ್ತು ಕ್ರಮ ಕೈಗೊಳ್ಳಲು ತಿಳಿಸಿದರು.
ನೀವೇನ್ ಮಾಡ್ಬಿಡ್ತೀರ ಅಂದ್ರೆ, ಈ ಗೆಸ್ಟ್ ಟೀಚರ್ಸ್ ತಿಳ್ಕೊಳ್ಳುವಾಗ ಯಾರ ಉಸ್ತುವಾರಿಯಲ್ಲಿ ಗೆಸ್ಟ್ ಟೀಚರ್ಸ್ ತಗೋತೀರಮ್ಮ? ಯಾರ ಇದು ಮಾಡಿ? ನಾನು ಮೊನ್ನೆ ಹೇಳಿದ್ದೀನಿ ಬಾಗೇಪಲ್ಲಿಯಲ್ಲೂ, ನಮ್ಮ ತಹಸೀಲ್ದಾರು ಇಒ ಇರ್ತಾರೆ, ನಿಮ್ಮ BO ಹೇಳ್ದಿರ್ತೀನಿ, ಒಂದು ದಿವಸ ಇಂಟರ್ವ್ಯೂ ಕರೀರಿ, ಅವರು ನೋಡಲಿ, ಅಟ್ಲೀಸ್ಟ್ ಎಲಿಜಿಬಿಲಿಟಿ ಇದ್ದಾರಾ ಪಾಠ ಮಾಡೋಕ್ಕೆ ಇಲ್ವಾ. ಹೆಡ್ ಮಾಸ್ಟರ್ಗೆಲ್ಲ ಏನಾಗುತ್ತೆ ಗೊತ್ತಮ್ಮ, ಆ ಊರಲ್ಲಿ ಯಾರೋ ನಮ್ಮಂಥವ್ರು ರೆಕಮೆಂಡ್ ಮಾಡಿಬಿಡ್ತೀವಿ, ಅವ್ನಿಗೆ ABCD ಬರಲೇ ಇಟ್ಕೋಪ್ಪ ಪರವಾಗಿಲ್ಲ ಅಂತೀವಿ. ಆಗೇನಾಗುತ್ತೆ, ಅವ್ನು ಇಟ್ಕೊಳ್ಬಿಡ್ತಾರೆ, ವಿಧಿ ಇಲ್ಲ ಆತನಿಗೆ. ಈ ಪ್ರಾಬ್ಲಮ್ ಆದಾಗ ಎಜುಕೇಷನಲ್ಲಿ ಹೆಂಗೆ ಕ್ವಾಲಿಟಿ ತರೋಕ್ಕೆ ಸಾಧ್ಯ ನಾವು?
ಸರ್, ಮತ್ತೆ ಇಂಗ್ಲೀಷ್ ಟೀಚರ್ಸೇ ಸಿಗ್ತಾ ಇಲ್ಲ ಸರ್.
ಇಲ್ಲ ಇಲ್ಲ, ಈಗ ತಗೊಂಡ್ಬಿಟ್ರೆ ಗೆಸ್ಟ್ ಟೀಚರ್ಸ್
ಇನ್ನ 2-3 ಖಾಲಿ ಇದೆ ಸರ್. ಇಂಗ್ಲೀಷ್ ಟೀಚರ್ಸೇ ಸಿಗ್ತಾ ಇಲ್ಲ ಸರ್.
ಈಗ ಎಷ್ಟು ಜನ ಗೆಸ್ಟ್ ಟೀಚರ್ಸ್ ತಗೊಂಡಿದ್ದೀರಾ?
ಸರ್, ಒಟ್ಟು 31 ತಗೊಂಡಿದ್ದೀವಿ ಸರ್.
ಜಸ್ಟ್ ಇಲ್ಲಿಗೆ ಕರ್ಸ್ಬಿಡಮ್ಮ, ಯಾರು ಅವ್ರ ಮುಖ ಆದ್ರೂ ನೋಡೋಣ ಹೆಂಗಿದ್ದಾರೆ ಅವರು, ಇದ್ದಾರಾ, ಅವ್ರಿಗೆ ಎಲಿಜಿಬಿಲಿಟಿ ಇದೆಯಾ ಇಲ್ವಾ ಅಂತ.
ಓಕೆ. ಹ್ಞೂ, ಕರ್ಸ್ತೀವಿ.
ನಾನು ತಹಸೀಲ್ದಾರ್ ಇರ್ತೀವಿ, ಒಂಚೂರು ನೋಡೋಣಮ್ಮ.
ಸರಿ ಸರ್. ಎಸ್.
ಒಳ್ಳೆ ರೀತಿ ನಮಗೆ ತೊಂದರೆ ಇಲ್ಲ, ಕರೆಸಿ ಒಂಚೂರು ನೋಡೋಣಮ್ಮ.
ಆಯ್ತು ಸರ್.
ಯಾಕಂದರೆ ಪಾಪ ಮಕ್ಕಳ ಮೇಲೆ ನಾವು ಎಕ್ಸ್ಪೆರಿಮೆಂಟ್ ಮಾಡೋದು ಬೇಡ, ದೂರದಲ್ಲಿರುತ್ತೆ. 10ವರೆಗೆ ಅವ್ನು ಇಲ್ಲೇ ಇದ್ದರೆ ಎಷ್ಟೊತ್ತಿಗೆ ಶಾಲೆಗೆ ಹೋಗೋದಮ್ಮ? ಇನ್ನು ಕೆಲವರು 3ವರೆಗೆಲ್ಲ ಬಾಗೆ ಗುಡಿಬಂಡೆಯಲ್ಲಿ ಇರ್ತಾರೆ. ಕೇಳಿದ್ರೆ ಸರ್ ಬಸ್ಸಲ್ಲಿ 2ವರೆಗಿದೆ, ಅಲ್ಲೇ ಮತ್ತೆ ಬಸ್ಸೆಲ್ಲ ನಾನೇನು ಮಾಡೋದು, ಬೇಗ ಬಂದ್ಬಿಡ್ತೀನಿ ಅಂತಾರೆ. ಇದಕ್ಕೆ ಹೆಂಗೆ ಮಾಡೋದು ಹೇಳ್ರಮ್ಮ?
ಇಲ್ಲ ಸರ್, ಸ್ವಲ್ಪ ಸುಧಾರಣೆ ಆಗಿದೆ ಸರ್ ಲಾಸ್ಟ್ ಇಯರ್ಗಿಂತ.
ಏನಾಗಿಲ್ಲಮ್ಮ, ನಾನಿಲ್ಲಿ ನೋಡ್ತಾ ಇರ್ತೀನಲ್ಲಮ್ಮ, ಇಲ್ಲಿಲ್ಲೇ ಬಿದ್ದಿರ್ತಾರೆ ರಾಜಕೀಯ ಮಾಡಿಕೊಂಡು ಟೀಚರ್ಸು.
ಇಲ್ಲ ಸರ್, ಕಂಟ್ರೋಲ್ ಮಾಡಿ
ನೀವು ಕಂಟ್ರೋಲ್ ಸೀರಿಯಸ್ ಆಕ್ಷನ್ ತಗೋಬೇಕೇನು? ಕಂಟ್ರೋಲ್ ಏನು ಬಂತು?
ತಗೊಳ್ತೀವಿ ಸರ್.
ಮಕ್ಕಳ ವಿಚಾರದಲ್ಲಿ ಯಾವ ಮುಲಾಜು ಇಲ್ಲ, ಯಾವ ಮುಲಾಜು ಇಲ್ಲ ಅಮ್ಮ. ಸೀರಿಯಸ್ ಆಗಿ ಆಕ್ಷನ್ ತಗೊಳ್ರಿ. ಇಲ್ಲಿ ನೀವು BO ಇರ್ತೀರಿ, ಎಲ್ಲೂ ಆಫೀಸ್ ಹಿಂಗೆ ಇರೋದು, ಯಾರು ಇರ್ತಾರೆ ಬಸ್ ಸ್ಟ್ಯಾಂಡಲ್ಲಿ ಅವ್ರು ಫೋಟೋ ತಗೊಂಡು ನೆಕ್ಸ್ಟ್ ಡೇನೆ ನೋಟಿಸ್ ಕೊಡ್ರಿ. ಕೊಡ್ಬೇಕಮ್ಮ, ಕೊಡಲಿಲ್ಲ ಅಂದ್ರೆ ಅವ್ರಿಗೆ ಭಯ ಹೆಂಗೆ ಬರುತ್ತಮ್ಮ? ಈಗ ಲಾಸ್ಟ್ ನಿಮ್ಮ ಒಂದು ಅಮ್ಮ, ಒಂದು ನಾನು ಸ್ಟಾರ್ಟಿಂಗ್ MLA ಆದಾಗ ಒಂದು 2-3 ವರ್ಷ ತುಂಬ ಸ್ಟ್ರಿಕ್ಟ್ ಆಗಿದ್ರಮ್ಮ BOಗಳು. ಈ ನಡುವೆ ಬರ್ತಾ ಬರ್ತಾ BOಗಳು ಹಂಗೆ ಇದ್ದಾರೆ, ಆ ಟೀಚರ್ಸ್ ಹಂಗೆ ಇದ್ದಾರಮ್ಮ ಈ ನಡುವೆ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮನೀಷಾ, ತಾಲೂಕು ಪಂಚಾಯಿತಿ ಇಒ ಹೇಮಾವತಿ, ಪೊಲೀಸ್ ವೃತ್ತ ನಿರೀಕ್ಷಕ ನಯಾಜ್ ಬೇಗ್, ನಾಮನಿರ್ದೇಶಿತ ಸದಸ್ಯರಾದ HP Lakshminarayana, Shrimati Indira, Riyaz Pasha, Gangaraju, Byrareddy, Gurumurthy ಸೇರಿದಂತೆ ತಾಲೂಕು ವ್ಯಾಪ್ತಿಯ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು. ದೂರವಾಣಿ ಗಂಗಾಧರ್, gudibande.